ಹಾಯ್ ಫ್ರೆಂಡ್ಸ್, ಮನೆಯಲ್ಲಿರುವ ಕೊತ್ತಂಬರಿ ಬೀಜದಿಂದ ಕೊತ್ತಂಬರಿ ಸೊಪ್ಪನ್ನು ಸುಲಭವಾಗಿ ಹೇಗೆ ಬೆಳೆಯಬಹುದು ತೋರಿಸ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ. ನಾವು ಮನೆಯಲ್ಲಿರುವ ಕೊತ್ತಂಬರಿ ಬೀಜವನ್ನೇ ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೀನಿ. ಅದನ್ನು ಎರಡು ಭಾಗವಾಗಿ ಕಟ್ ಮಾಡ್ಕೋಬೇಕು. ಇವಾಗ ಒಂದು ಚಮಚವನ್ನು ಈ ಥರ ಈ ಥರ ಅಮ್ಕಬೇಕು, ಅಂದರೆ ಚೂರು ಮೆಲ್ಲಗೆ ಇದು ಮಾಡಬೇಕು, ಆವಾಗ ಕಟ್ಟಾಗುತ್ತೆ. ನೋಡಿ, ಈ ಥರ ಎರಡು ಕಟ್ಟಾಗಬೇಕು. ಈ ಥರ ಎರಡು ಭಾಗವಾಗಿ ಕಟ್ ಮಾಡಬೇಕು. ತುಂಬ ಜಜ್ಜಬಾರ್ದು, ಪೌಡ್ರ್ ಆಗಬಾರ್ದು. ಈ ಥರ ಎರಡೇ ಭಾಗ ಆಗಬೇಕು. ಈ ಥರ ಮೆಲ್ಲಗೆ ಜಜ್ಜಬೇಕು. ತುಂಬ ಪೌಡ್ರ್ ಪೌಡ್ರ್ ಥರ ಆಗ್ಬೋದು. ಒಂದು ಬೀಜದಲ್ಲಿ ಎರಡೇ ಭಾಗ ಆಗಬೇಕು. ಈ ಥರ ಈ ಥರ ಎರಡು ಭಾಗವಾಗಿ ಕಟ್ ಮಾಡ ಕಟ್ ಮಾಡಬೇಕು. ಯಾಕೆ ಈ ಥರ ಕಟ್ ಮಾಡೋದಂದರೆ, ಈ ಥರ ನಾವು ಎರಡು ಭಾಗವಾಗಿ ಕಟ್ ಮಾಡಿದರೆ ಒಂದು ಭಾಗದಲ್ಲಿ ಒಂದು ಗಿಡ ಬಿಡುತ್ತೆ. ಅದೇ ಇದೊಂದು ಬೀಜದಲ್ಲಿ ಒಂದೇ ಗಿಡ ಬಿಡೋದು, ಇದರಲ್ಲಿ ಅಂದರೆ ಎರಡು ಗಿಡ ಬಿಡುತ್ತೆ. ಆಮೇಲೆ ಸುಲಭವಾಗಿ ಇದರಲ್ಲಿ ಗಿಡ ಬೆಳೆಯುತ್ತೆ ಬೇಗ. ಅದೇ ಒಂದೇ ಬೀಜ ಫುಲ್ಲು ಒಂದು ರೌಂಡ್ ಹಾಕಿದರೆ ಇಷ್ಟು ಬೇಗ ಬೆಳೆಯಲ್ಲ. ಈ ಥರ ಒಂದು ಪಾಟ್ ತಗೊಂಡಿದ್ದೀನಿ. ನಾವು ವೇಸ್ಟೇಜ್ ಪಾಟುಗಳು ಯಾವುದಾದ್ರೂ ಆಗುತ್ತೆ. ಇದೊಂದು ಶ್ಯಾಂಪಿದು ಕ್ಯಾನನ್ನು ಕಟ್ ಮಾಡಿ ಇದರೊಳಗಡೆ ಮಣ್ಣು ಹಾಕಿದ್ದೀನಿ. ಅಂದರೆ ಇಲ್ಲಿ ಹೂಗಳನ್ನು, ಅಂದರೆ ವೇಸ್ಟೇಜ್ ಹೂ ಎಲ್ಲ ಇರುತ್ತಲ್ಲ, ಈಗ ನಾವು ವೇಸ್ಟೇಜ್ ಅಂದರೆ ದೇವರಿಗೆಲ್ಲ ಇಟ್ಟಿರೋ ಹೂಗಳನ್ನು ಇದಕ್ಕೆ ಹಾಕಿದ್ದೀನಿ. ಯಾಕೆ ಹೂಗಳನ್ನು ಹಾಕಬೇಕಂದ್ರೆ ಬೀಜ ಬೆತ್ ಬೀಜ ಹಾಕಿ ಆದಮೇಲೆ ಅದು ನೀರು ಹಾಕಿ ಆದಮೇಲೆ ಅಂದರೆ ಕೊಳ್ತು ಕೊಳ್ತು ಗೊಬ್ಬರ ಥರ ಆಗುತ್ತೆ. ಅದರಿಂದ ಬೇಗ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಬೇಗ ಬೀಜ ಬೆಳೆಯುತ್ತೆ. ಅಂದಮೇಲೆ ಬೀಜ ಹಾಕಬೇಕು. ಅಂದರೆ ಒಟ್ಟಿಗೆ ಹಾಕಬಾರ್ದು, ಬಿಡಿ ಬಿಡಿ ಬಿಡಿಯಾಗಿ ಬೀಜ ಹಾಕಬೇಕು. ಬಿಡಿ ಬಿಡಿಯಾಗಿ ಬೀಜ ಹಾಕಬೇಕು. ಆಮೇಲೆ ಅದ್ರ ಮೇಲ್ಗಡೆ ಮಣ್ಣನ್ನು ಸ್ವಲ್ಪ ಸ್ವಲ್ಪ ಮಣ್ಣನ್ನು ಸೇರಿಸ್ಕೋಬೇಕು.
ಮಣ್ಣನ್ನು ಸ್ವಲ್ಪ ಸ್ವಲ್ಪ ಮಣ್ಣನ್ನು ಸೇರಿಸಬೇಕು. ಆಮೇಲೆ ಈ ಥರ ಬಾಟ್ಲಲ್ಲಿ ಒಂದು ನೀರು ತಗೊಂಡಿಲ್ಲಿ ಇಲ್ಲಿ ಮುಚ್ಚಳದಲ್ಲಿ ತೂತು ಮಾಡಿದ್ದೀನಿ. ಯಾಕಂದರೆ ಈ ಬೀಜ ಬಿತ್ತಿದ್ದನ್ನು ನಾವು ಯಾವತ್ತೂ ಈ ಥರ ನೀರು ಹಾಕಬೇಕು ಅದಕ್ಕೆ. ಯಾಕಂದರೆ ಅದು ಬೀಜ ನಾವು ಯಾವುದಾದ್ರಲ್ಲೇ ಹಾಕಿದರೆ ರಭಸದಲ್ಲಿ ನೀರು ಹೋಗಿ ಬೀಜ ಒಳಗೋಗುತ್ತೆ, ಗಿಡ ಬರೋಕ್ಕೆ ಕೇಳಲ್ಲ. ಅದಕ್ಕೆ ಈ ಥರ ನೀರನ್ನು ನಾವು ಹಾಕ್ತಿದ್ದೀವಿ. ಈ ಥರ ಹಾಕಿ ನಾವು ಬಿಸಿಲಿಗೆ ಇಡಬೇಕು. ಇದನ್ನು ನಾವು ಬಿಸಿಲಿಗೆ ಬೀಜ ಬಿತ್ತಾದಮೇಲೆ ಬಿಸಿಲಿಗೆ ಇಡಬೇಕು. ಯಾವತ್ತು ಬೆಳಿಗ್ಗೆ ಹೊತ್ತಲ್ಲಿ ನೀರು ಹಾಕಿದರೆ ಚೆನ್ನಾಗಿ ಗಿಡ ಬರುತ್ತೆ. ಒಂದು ವಾರಕ್ಕೆ ಎಲ್ಲ ಮೊಳಕೆ ಎಲ್ಲ ಚೆನ್ನಾಗಿ ಬಂದೈತೆ, ಗಿಡನೇ ಬಂದೈತೆ ಚೆನ್ನಾಗಿ. ಮೊಳಕೆ ಬಂದು ಒಂದು ವಾರಕ್ಕೆ ಗಿಡನೇ ಬಂದೈತೆ. ಈಗ ಇದಕ್ಕೂ ಈ ಥರನೇ ನೀರು ಹಾಕಬೇಕು. ನಾವು ಇದಕ್ಕೆ ಯಾವುದ್ರಲ್ಲಿ ಬೌಲಲ್ಲಿ ನೀರು ಹಾಕಿದರೆ ಅದರದ್ದು ಬುಡಕ್ಕೆ ಹೋಗಿ ಗಿಡ ಸತ್ತೋಗುತ್ತೆ. ಅದಕ್ಕೆ ಈ ಥರ ನೀರು ಹಾಕಿದರೆ ಏನೂ ಆಗಲ್ಲ, ಗಿಡಗಳು ಏನಾಗಲ್ಲ, ಚೆನ್ನಾಗಿರುತ್ತೆ. ಇದಕ್ಕೂ ಅಷ್ಟೇ, ಇವಾಗಲೂ ಅಷ್ಟೇ ನೀರು ಹಾಕಿ ಬಿಸಿಲಿ ಬಿಸಿಲು ಬೀಳಬೇಕು. ಯಾವತ್ತು ಗಿಡಗಳಿಗೆ ಬಿಸಿಲು ಬೀಳಬೇಕು. ಅಂದರೆ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಗಿಡಕ್ಕೆ ಬಿಸಿಲು ಬೇಕೇ ಬೇಕು. ಆವಾಗ ಮಾತ್ರ ಚೆನ್ನಾಗಿ ಬೆಳೆಯುತ್ತೆ, ಆವಾಗ ಚೆನ್ನಾಗಿ ಮೇಲಕ್ಕೆ ಬರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ಇನ್ನೂ ಬರ್ತಾನೆ ಇದೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಬರ್ತಾ ಇದೆ. ಅಂದರೆ ಹುಲ್ಲೆಲ್ಲ ಬಂದರೆ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇರಬೇಕು. ಎರಡು ವಾರಕ್ಕೆ ಇಷ್ಟು ಬೇಗನೆ ಬಂದೈತೆ ನೋಡಿ. ಎರಡು ವಾರಕ್ಕೆ ದೊಡ್ಡದೇ ಆಗಿದೆ. ಇನ್ನು ಸ್ವಲ್ಪ ದಿನ ಆದಮೇಲೆ ದೊಡ್ಡ ದೊಡ್ಡದಾಗಿ ಬರುತ್ತೆ. ಎಷ್ಟು ದೊಡ್ಡದಾದ್ರೂ ನೀರು ಈ ಥರನೇ ಹಾಕಿರೋ, ಯಾಕಂದರೆ ಇದು ಅದರದ್ದು ಬೇರು ಆಮೇಲೆ ಅದರ ಬುಡ ಎಲ್ಲ ದಪ್ಪಕ್ಕಿರಲ್ಲ, ತೆಳ್ಳಗಿರುತ್ತೆ. ಆದ್ದರಿಂದ ಇದಕ್ಕೆ ಈ ಥರನೇ ನೀರು ಹಾಕಿದರೆ ತುಂಬ ಒಳ್ಳೆಯದು. ನೀವು ನಿಮ್ಮ ಮನೆಯಲ್ಲಿ ಬೆಳೆದು ನೋಡಿ.